Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಲಿ ಇದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಲಿ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಮಾರ್ಕೆಟ್ ನಮಗೆ ಎಸ್ಟರ್ಡೇ ಇಲ್ಲಿ ಕ್ಲೋಸ್ ಆಗಿತ್ತು. ಸೊ ಇಲ್ಲಿಂದ ನಮಗೆ ಮಾರ್ಕೆಟ್ ಮೇಲೋದ್ರೆ ಈ ಒಂದು ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದ್ರೆ ಸೊ ಇಲ್ಲಿ ನಾವು ಫರ್ದರ್ ನಾವು ಕಾಲ್ ಕಡೆ ಟ್ರೇಡ್ ಅನ್ನ ತಗೊಂತೀವಿ ಅಂತ ಹೇಳಿದ್ವಿ. ಅದೇ ರೀತಿ ನಾವು ಎಸ್ಟರ್ಡೇ ಏನು ಕಾಲ್ ಪೊಸಿಷನ್ ಇತ್ತು ಅದನ್ನು ಇವತ್ತು ಕೂಡ ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿದ್ವಿ. ಬಟ್ ಇಲ್ಲಿ ಏನಾಯ್ತು, ನಮಗೆ ಬೆಳಿಗ್ಗೆನೆ ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು ನೋಡಿ. I D one long signal ಈ ಒಂದು ಕ್ಯಾಂಡಲ್ ನಮಗೆ ಸೆಲ್ ಕೊಡ್ತು. ಸೊ ನಾನು ಹೇಳಿದೆ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ರೆ ಸೊ ಅದನ್ನ ಎಕ್ಸಿಟ್ ಮಾಡಿ ನಾವು ಪುಟ್ ಆಪ್ಷನ್ ಟ್ರೇಡ್ ಅನ್ನ ತಗೊಂತೀವಿ ಅಂತ. ಬಟ್ ಅದೇ ರೀತಿ ನೋಡಿ ಇವತ್ತು ಸೆಲ್ ಕೊಡ್ತು. ಬಟ್ ಸೆಲ್ ಕೊಟ್ಟಾಗ ಅಲ್ಲಿಂದ ಮಾರ್ಕೆಟ್ ಮತ್ತೆ ಮೇಲೋಗಿ ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗ್ ಅನ್ನ ಮಾಡಿ ಅಲ್ಲಿಂದ ನಮಗೆ ಒಂದು ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗಿ ನಮಗೆ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ಇಲ್ಲಿ ನೋಡಿ, ಇಲ್ಲಿ ನಮಗೆ ಬೆಳಿಗ್ಗೆದು ಸೆಲ್ ಕೊಟ್ಟಾಗ ಅದೇ ಟೈಮಲ್ಲಿ ಇಂಟ್ರಾವೀಕ್ ಚಾರ್ಟ್ ಅಲ್ಲಿ ಒಂದು ಟೈನಿ ಜಿಗ್ಜಾಗ್ ಕೂಡ ಬಂತು ಅದೇ ಕ್ಯಾಂಡಲ್ ಅಲ್ಲಿ. ನೋಡಿ ಝೂಮ್ ಆಗಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಈ ಕ್ಯಾಂಡಲ್ ಬಂದು ನಮಗೆ ಬೆಳಿಗ್ಗೆ ಒಂಬತ್ತು ಐವತ್ತೈದಕ್ಕೆ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು ನೋಡಿ ಈ ಕ್ಯಾಂಡ್ಲು. ಸೊ ಯಾವಾಗ ನಮಗೆ ಇದು ಸೆಲ್ ಕೊಡ್ತು, ಸೊ ಸೆಲ್ ಕೊಟ್ಟಿದ್ದ ಟೈಮಲ್ಲಿ ಒಂದು ಟೈನಿ ಜಿಗ್ಜಾಗ್ ಮಾಡ್ತು. ಸೊ ಟೈನಿ ಜಿಗ್ಜಾಗ್ ಮಾಡಿ ಅಲ್ಲಿಂದ ನಮಗೆ ಮಾರ್ಕೆಟ್ ಸ್ವಲ್ಪ ಮೇಲ್ಗಡೆ ಹೋಗಿ ಈ ಟಾಪಲ್ಲೂ ಕೂಡ ಒಂದು ಜಿಗ್ಜಾಗ್ ಬಂತು ನೋಡಿ. ಈ ಜಿಗ್ಜಾಗ್ ಬಂದಾಗ ಸೊ ಇಲ್ಲಿ ಮಾರ್ಕೆಟಲ್ಲಿ ತುಂಬಾ ಸಲ ಏನಾಗುತ್ತೆ ಅಂದ್ರೆ ರಿವರ್ಸಲ್ ಆಗುವಂಥ ಸಿಗ್ನಲ್ ಅನ್ನ ಈ ಒಂದು ಜಿಗ್ಜಾಗ್ಗಳು ನಮಗೆ ಕೊಡ್ತವೆ. ಸೊ ಅದೇ ರೀತಿ ನೋಡಿ ಈ ಜಿಗ್ಜಾಗ್ ಬಂದಾಗ ಇಲ್ಲಿಂದ ಅದೇ ಟೈಮಲ್ಲಿ I D one ಅಲ್ಲೂ ಕೂಡ ಒಂದು ಜಿಗ್ಜಾಗ್ ಮಾಡ್ತು ಎಡ್ಜ್ ಪಾಯಿಂಟ್ ಹತ್ರ. ಸೊ ಅಲ್ಲಿಂದ ನೋಡಿ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಬಂತು. ಇಲ್ಲೂ ಕೂಡ ಬಾಟಮ್ ಅಲ್ಲಿ ಜಿಗ್ಜಾಗ್ಗಳು ಬಂತು. ಬಟ್ ಏನಂದ್ರೆ ಇಲ್ಲಿ ಈ ಟಾಪ್ ಅಲ್ಲಿ ಏನು ಜಿಗ್ಜಾಗ್ ಬಂದಿತ್ತು, ಸೊ ಇದು ನಮಗೆ ಎಡ್ಜ್ ಪಾಯಿಂಟ್ ಇಂದ ರಿವರ್ಸಲ್ ಆಗ್ತಾ ಇರೋದ್ರಿಂದ ಜೊತೆಗೆ ಈ ಲಾಂಗ್ ಸಿಗ್ನಲ್ ನಮಗೆ ನೆಗೆಟಿವ್ ಅಲ್ಲೇ ಇದೆ. ಅಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಬಂದು ನಮಗೆ ಬ್ಯಾಂಕ್ ನಿಫ್ಟಿ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಇದೆ. ಜೊತೆಗೆ ನೆಗೆಟಿವ್ ಅಲ್ಲಿ ಇರುವಾಗ ಈ ಟಾಪ್ ಅಲ್ಲಿ ಜಿಗ್ಜಾಗ್ಗಳು ಬಂದ್ರೆ ಸೊ ಅದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಅದೇ ರೀತಿ ನೋಡಿ ಇಲ್ಲಿಂದ ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗಿ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ಹಾಗಾದ್ರೆ ನಾಳೆ ನಮಗೆ ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದ್ರೆ ನೋಡಿ, ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಲಿ ಸೊ I D ತ್ರೀಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. I D ತ್ರೀಯಲ್ಲಿ ನೋಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನೋಡಿ. I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ ನೋಡಿ. ಇದು I D three chart, ಇದು ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಈ I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲಿ ನಮಗೆ ಮಾರ್ಕೆಟ್ ಡೌನ್ ಬಂದ್ರೂ ಕೂಡ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿಲ್ಲ. ಓಕೆ, ಸೊ ಯಾವಾಗ ನಮಗೆ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಅವಾಗ ನಾವು ಫರ್ದರ್ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಇನ್ ಕೇಸ್ ಏನಾಗುತ್ತೆ, ತುಂಬಾ ಸಲ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದು ಇಲ್ಲಿಂದ ನಮಗೆ ಅಪ್ಸೈಡ್ಗೆ ಮೂವ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಸೊ ಅದೇ ರೀತಿ ಏನಾದರೂ ಅಪ್ಸೈಡ್ಗೆ ಮೂವ್ ಆದರೆ ನಮಗೆ I D one buy ಕೊಟ್ಟಾಗ ಸೊ ನಾವು ಅವಾಗ ಕಾಲ್ ಆಪ್ಷನ್ನ ತಗೊಬೋದು. I D one long signal buy ಕೊಟ್ಟರೆ ನಾನು ಇವಾಗ ತೋರಿಸಿದ್ನಲ್ಲ ನೋಡಿ, ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ.
ನೋಡಿ, I D three edge ಪಾಯಿಂಟಿಂದ market ಮೇಲೆ ಹೋಗುವಾಗ ಇಲ್ಲಿ ಈ I D one long signal ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಆವಾಗ ನಾವು ಕಾಲ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ನೋಡಿ, ಮೇಲ್ಗಡೆ ಹೋಗಿ ಕ್ಲೋಸ್ ಆಗಬೇಕು. ಅಥವಾ ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಳ್ಳೋದಾದ್ರೆ I D three long signal sell ಕೊಡಬೇಕು. ನೋಡಿ, ಇದು I D three ಬಂದು ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ ಅವು ಪುಟ್ ಆಪ್ಷನ್ ತಗೊಂತೀವಿ, ಅಥವಾ I D one long signal ನಮಗೆ ಬೈ ಕೊಟ್ಟರೆ ಅವಾಗ ನಾವು ಕಾಲ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಕಾಲ್ ಆಪ್ಷನ್ ಟ್ರೇಡ್ ತಗೊಂಡ್ರು ಕೂಡ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಯಾಕೆಂದರೆ ತುಂಬ ಸಲ ಎಡ್ಜ್ ಪಾಯಿಂಟಿಂದ ಮತ್ತೆ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು ನಾವು ನಿಫ್ಟಿಲಿ ನೋಡೋದಾದ್ರೆ ನೋಡಿ, ನಿಫ್ಟಿಯಲ್ಲೂ ಕೂಡ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ನಿಫ್ಟಿ ನಮಗಿನ್ನ ಬೈಯಿಂಗ್ ಕೊಟ್ಟಿಲ್ಲ. ಸೊ ನಮಗೆ I D two I D ತ್ರೀಯಲ್ಲಿ by ಕೊಟ್ಟಿದ್ರು ಕೂಡ I D one ಇನ್ನೂ ನಮಗೆ ಲಾಂಗ್ ಸಿಗ್ನಲ್ ಬೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಮಾರ್ಕೆಟ್ ಬಂದು side way side way side ways ರೇಂಜಲ್ಲೇ market move ಆಗ್ತಾ ಇತ್ತು. ಸೊ ಇಲ್ಲಿ ಯಾವಾಗ ನಮಗೆ ಈ ಜಿಗ್ಜಾಗ್ಗಳು ಬಂತು, ಸೊ ಇಲ್ಲಿ ಜಿಗ್ಜಾಗ್ ಬಂದಾಗ ನಮಗೆ ಸೆಲ್ ಶಾರ್ಟ್ ಆಕ್ಟ್ ನಾವು ಅಂತ ನಮಗೆ ಲಾಂಗ್ ಸಿಗ್ನಲ್ ಹೇಳ್ತು. ಸೊ ಅಲ್ಲಿಂದ ಮಾರ್ಕೆಟ್ ನಮಗೆ ಒಂದು ಡೌನ್ ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಬಂತು. ಸೊ I D ತ್ರೀಯಲ್ಲೂ ಕೂಡ ನೋಡಿದ್ರೆ ನೋಡಿ, I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲೂ ಕೂಡ ನಮಗೆ ಸ್ಪೀಡ್ ಸಿಗ್ನಲ್ ನಮ್ಗೆ ಇಲ್ಲಿ ಸೆಲ್ ಕೊಡ್ತು. ಸೊ ಸೆಲ್ ಕೊಟ್ಟು ಅಲ್ಲಿಂದ ಮಾರ್ಕೆಟ್ ಡೌನ್ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಹತ್ರ, ಅದನ್ನು ಕೂಡ ಎಡ್ಜ್ ಪಾಯಿಂಟ್ ಹತ್ರ ಬಂದು ನಿಂತಿದೆ. ಓಕೆ, ನಾಳೆ ಏನಾದರೂ ನಮಗೆ ನಿಫ್ಟಿ ಒಂದು ಗ್ಯಾಪ್ ಡೌನ್ ಓಪನ್ ಆಗಿ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಅವಾಗ ನಾವು ಫರ್ದರ್ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಅಥವಾ ಇಲ್ಲಿಂದ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗಿ ಇದೇ ರೀತಿ ಏನು ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟಿದೆ ಅದೇ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ ಅವಾಗ ನಾವು ಮತ್ತೆ ಕಾಲ್ ಕಡೆ ಟ್ರೇಡನ್ನು ತಗೊಂತೀವಿ. ಅಥವಾ I D one long signal ಕೂಡ ನಮಗೆ ಬೈ ಕೊಟ್ಟರೆ ಅದ್ರ ಪ್ರಕಾರನೂ ಕೂಡ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಕಾಲ್ ಕಡೆ ಟ್ರೇಡ್ ತಗೊಂಡ್ರು ಕೂಡ ಇಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಇಲ್ಲಿ ನಾವು ಏನು ಪ್ರಾಫಿಟ್ ಆಗಿರುತ್ತೆ ಅದನ್ನು ಸೆಕ್ಯೂರ್ ಮಾಡ್ಕೊತೀವಿ, ಅಂದರೆ ಶಿಫ್ಟ್ ಓವರ್ ಮಾಡ್ಕೊತೀವಿ. ಸೊ ಅಲ್ಲಿಂದ ಮತ್ತೆ ಏನಾದ್ರು ರಿವರ್ಸಲ್ ಬಂದರೆ ಇದೇ ರೀತಿ I D three speed signal sell ಕೊಟ್ಟರೆ ಅಥವಾ I D ಒನ್ನಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಸೊ ಅದ್ರ ಪ್ರಕಾರ ನಾವು ಮತ್ತೆ ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಟ್ ಟ್ರೇಡನ್ನು ತಗೊಂತೀವಿ. ಸೊ ಇವಾಗ ಮಾರ್ಕೆಟ್ ನಮಗೆ ಓವರ್ ಆಲ್ ಅನಾಲಿಸಿಸ್ ನೋಡೋದಾದ್ರೆ ನೋಡಿ, I D three ಬಂದು ನಮಗೆ ಬೈಯಿಂಗ್ ಸೈಡ್ ಇದೆ, ಬಟ್ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಬಂದು ಸೆಲ್ಲಿಂಗ್ ಸೈಡ್ ಇದೆ. But I D three compare ಮಾಡಿದ್ರೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಏನಿದೆ ಇದು ಸ್ವಲ್ಪ ನಮಗೆ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ನಮಗೆ ಇಂಟ್ರಾವೀಕ್ ಮೇಲ್ಗಡೆ ಕ್ಯಾಂಡ್ಲ್ ಕ್ಲೋಸ್ ಆಗೋವರೆಗೂ ಕೂಡ ನಾವು ಸ್ವಲ್ಪ ನೆಗೆಟಿವ್ ಅಲ್ಲೇ ನೋಡಬೇಕಾಗುತ್ತೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿನ. ಸೊ ನಮಗೇನಾದರೂ ನಾಳೆ ಫರ್ದರ್ ನಮಗೆ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗಿ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಸೊ ಅವಾಗ ನಾವು ಮತ್ತೆ ಅಪ್ಸೈಡ್ಗೆ ಟ್ರೇಡನ್ನು ತೊಗೊಬೋದು. In case I D three sell ಕೊಟ್ಟರೆ ಅವಾಗ ನಾವು ನೆಗೆಟಿವ್ ಆಗಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಓಕೆನಾ? ಸೊ ಜೊತೆಗೆ ಇನ್ನೊಂದು ತೋರಿಸ್ತೀನಿ ಸ್ಪ್ರೆಡ್ ವ್ಯೂನೆಲ್ಲ ನಿಮಗೆ. ನೋಡಿ, ಸ್ಪ್ರೆಡ್ ವ್ಯೂನಲ್ಲಿ ನೋಡಿದ್ರೆ ಸ್ಪ್ರೆಡ್ ವ್ಯೂನಲ್ಲಿ ನಮಗೆ ಎರಡು ಲೈನ್ ಬರುತ್ತೆ, ಒಂದು ಲಾಂಗ್ ಸಿಗ್ನಲ್ ಮತ್ತೊಂದು ಮಿಡ್ ಸಿಗ್ನಲ್. ಈ ಪರ್ಪಲ್ ಲೈನ್ ಏನಿದೆ ಇದು ನಮಗೆ ಲಾಂಗ್ ಸಿಗ್ನಲ್ ಆಗಿರುತ್ತೆ, ಈ ಗ್ರೀನ್ ಲೈನ್ ಏನಿದೆ ಇದು ನಮಗೆ ಮಿಡ್ ಸಿಗ್ನಲ್ ಆಗಿರುತ್ತೆ. ಸೊ ತುಂಬಾ ಸಲ ಮಾರ್ಕೆಟ್ ಅಲ್ಲಿ ನಮಗೆ ಈ ಪರ್ಪಲ್ ಲೈನ್ ಮತ್ತೆ ಗ್ರೀನ್ ಲೈನ್ ರೇಂಜ್ ಅಲ್ಲಿ ಇದ್ರೆ market up and down movement ಮಾಡೋ ಸಾಧ್ಯತೆ ಇರುತ್ತೆ. ಏನಕ್ಕೆ ಅಂದ್ರೆ ಇದು ಇನ್ ಬಿಟ್ವೀನ್ ಝೋನ್ ಅಲ್ಲಿ ಇರುತ್ತೆ. ಓಕೆನಾ? ನಮಗೆ ಇಲ್ಲಿ ಈ ಗ್ರೀನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಅಥವಾ ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರೆ ಮಾತ್ರ ನಮಗೆ one side direction market movement ಆಗೋ ಸಾಧ್ಯತೆ ಇರುತ್ತೆ.
ಈ ರೇಂಜಲ್ಲೇ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ನೋಡಿ ಈ ರೀತಿ ಡೌನ್ ಡೌನ್ ಬರುತ್ತೆ. ಸೊ ಇಲ್ಲಿಂದ ಮತ್ತೆ ಮೇಲೆ ಹೋಗುತ್ತೆ, ಇಲ್ಲೊಂದು ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗ್ ಮಾಡುತ್ತೆ, ಮತ್ತೆ ಡೌನ್ ಬರುತ್ತೆ. ಸೊ ಇಲ್ಲೊಂದು ಜಿಗ್ಜಾಗ್ ಮಾಡಿ ಮತ್ತೆ ಮೇಲೆ ಹೋಗುತ್ತೆ. ಸೊ ಈ ರೀತಿ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡೋ ಚಾನ್ಸಸ್ಸು ಇರುತ್ತೆ. ಅಥವಾ ನಮಗೆ ಕ್ಲಿಯರ್ ಆಗಿ ನಾವು ಒನ್ ಸೈಡ್ ಒಂದು ಬಿಗ್ ಮೂವ್ಮೆಂಟ್ ನೋಡ್ಬೇಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಈ ಪರ್ಪಲ್ ಲೈನ್ ಮೇಲ್ಗಡೆ ಕೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಅಥವಾ ಈ ಗ್ರೀನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಆ ರೀತಿ ಇದ್ದಾಗ ಒನ್ ಸೈಡ್ ಮೂವ್ಮೆಂಟನ್ನು ನಾವು ಎಕ್ಸ್ಪೆಕ್ಟೇಷನನ್ನು ಮಾಡ್ಬೋದು. ಸೊ ಇದಿಷ್ಟು ನಮ್ಮ ಇವತ್ತಿನ ಓವರಾಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.